ಕಟ್ಟಕ್ಕೆ ಬರಲ್ಲ ನಮಗೆ ಇಲ್ಲಿ.
ಕಟ್ಲೆ. ಸೊ ಗೈಸ್, ಇವಾಗ ಟೈಮ್ ಬಂದ್ಬಿಟ್ಟು 7, 7:30, ಇಲ್ಲ 7:30. ತುಂಬಾ ಹುಷಾರಿಲ್ಲ, ಫುಲ್ ನೆಗಡಿ ನೆಗಡಿ ಆಗ್ಬಿಟ್ಟದ. ಏನು ಮಾಡ್ಬೇಕಂತ ಗೊತ್ತಾಗ್ತಾರ. ಬನ್ನಿ ಟೀ ಕುಡಿಯಮ್ಮ ಈಗ. ಚಾ ಚಾ, ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಚಾ ಚಾ ಕುಡಿಯಮ್ಮ ಬರ್ರಿ. ಇಲ್ಲಿ ಟೀ ರೆಡಿ ಆಗ್ತೈತಿ. ಸ್ವಲ್ಪ ಕ್ಲೀನಾಗಿಲ್ಲ, ಅಡ್ಜಸ್ಟ್ ಮಾಡ್ಕರಿ. ಟೀ ರೆಡಿ ಆಗ್ಲತ್ತದ. ಇವಾಗ ಟೀ ಕುಡಿಯೋ ಸಮಯ. ಸೊ ಗಾಯ್ಸ್, ಚಾದಾಗ ತೋಸ್ ಇರಲೇಬೇಕು, ಯಾಕಂದ್ರೆ ನಾನು ವಾರಕ್ಕೆ ಒಂದೇ ಸತಿ ಕುಡಿಯೋದು, ಸಂಡೇ ದಿನ ಅಷ್ಟೇ. ಹಾಗಾಗಿ ಏನು ತಿನ್ಬೇಕು ಅನ್ನಿಸ್ತ ತಿಂದು ಬಿಡೋದು. ಸೊ ಗಾಯ್ಸ್, ನಾವು ಬಿಗ್ ಬಾಸ್ ಏನು ಶೂಟ್ ಮಾಡಿದ್ವಲ್ಲ, ಅದು ಪ್ಲೇಸ್ ಇದೆ ನೋಡ್ರಿ. ಇಲ್ಲೆಲ್ಲ ಫೋಟೋ ಫ್ರೇಮ್ ಹಾಕಿ ಶೂಟ್ ಮಾಡಿದ್ವಿ. ಬಟ್ ಇವಾಗ ಬಿಗ್ ಬಾಸ್ ಮಾಡತ್ತಿಲ್ಲಲ್ಲ, ಇಲ್ಲೆಲ್ಲ ಹಾಕಿದ್ವಿ. ಇದು ಕರ್ನಾಟಕ ಫ್ಲಾಗ್ ಅಷ್ಟೇ ಪರ್ಮನೆಂಟ್, ಯಾಕೆಂದ್ರೆ ಪೇಂಟ್ ಮಾಡಿಬಿಟ್ಟಿವಿ, ಅದಷ್ಟೇ ಐತಿ. ಇದೆಲ್ಲ ಫೋಟೋ ಗಿಡ ಹಾಕಿದ್ವಿ, ಈಗ ಮಾಡತ್ತಿಲ್ಲ, ತೆಗೆದೀವಿ, ರಿಮೂವ್ ಮಾಡಿ ಫೋಟೋ. ಇಲ್ಲಿ ಎಲ್ಲೇ ಹೊರಗೆ ಏನೋ ಬರ್ದಿದ್ವಿ ಅನ್ನಿಸ್ತಾ, ತೋರಿಸ್ತೀನಿ ನಿಮ್ಗೆ. Welcome to big boss ಏನೋ ಬರ್ದಿದ್ವಿ, ಇಲ್ಲೇ ಐತೆ ನೋಡ್ರಿ. ಇಲ್ಲೇ ನೋಡ್ರಿ, welcome to big boss ಅಂತ ಬರ್ದಿದ್ವಿ. ಇಲ್ಲೇಸಿಂದ ಅದೇ ಒಂದು 5 ಮಿಲಿಯನ್ ಏನೋ ಹೋಗೈತಿ ಇನ್ಸ್ಟಾಗ್ರಾಮ್ದಾಗ. ಇಲ್ಲೇಸಿಂದ ಸ್ಟಾರ್ಟ್ ಮಾಡಿದ್ವಿ, ಅದೇ ಇಲ್ಲೇಸಿಂದ ಹಿಂಗೆ ಬಂದು ಇಲ್ಲಿ ಕಂಟೆಸ್ಟೆಂಟ್ಗಳೆಲ್ಲ ಬರಂಗೆ ಮಾಡಿದ್ವಿ, ಮಸ್ತ್ ಮಾಡಿದ್ವಿ. ಈಗ ಅವನ ನೆನಪುಗಳವ ಎಲ್ಲ ಏನು ಮಾಡ್ತೀರಿ, ರಿಮೂವ್ ಮಾಡಿ. ಬಟ್ ಅಕೌಂಟ್ ರೀಚ್ ಕೂಡ ಕಡಿಮೆ ಆಗ್ಲತ್ತಿತ್ತು. ಇನ್ನು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ಲಾರ್ದ ಈ ಬ್ಲಾಗ್ ನೋಡತ್ರಿ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕರಿ. 1K ಜಲ್ದಿ ಕಂಪ್ಲೀಟ್ ಮಾಡಿರಿ. ಮೈಕೇನೆಲ್ಲ ಮೈಕ್ ಗತ್ಲೆ ಕಾಣಿಸ್ತಿರ್ಬೋದು ನಿಮ್ಗೆ. ಬಟ್ ಇದು ಸ್ಟ್ಯಾಂಡ್ ವಿಡಿಯೋ ಮಾಡಕ್ಕೆ ತರಿಸಿದ್ದೆ ಒಂದು ಸ್ಟ್ಯಾಂಡ್. ಅದು ಏನಾಗ್ಬಿಟ್ಟೈತಪ್ಪ ಅಂದ್ರೆ, ಏನೋ ಬಿಗ್ ಬಾಸ್ ಮಾಡೋ ಹೊತ್ನ್ಯಾಗ ಏನೋ ಯಾವಾಗ ಕೆಳಗೆ ಬಿದ್ದು ಇದ್ರ ಒಳಗಿಂದ ಮುರಿದಿತ್ತದು. ಮುರಿದಾದ್ಮ್ಯಾಗ ಈಗ ಇನ್ನೊಂದು ತರಿಸ್ಬೇಕು. ಈಗ ಯಾವ ಪ್ರಮೋಷನ್ ಬಂದಿಲ್ಲ. ಹಂಗೆ ಯಾವುದಾದ್ರ ನಿಮ್ದು ಶಾಪಿಂದಾಗಲಿ ಯಾವುದಾದ್ರು ಪ್ರಮೋಷನ್ ಇದ್ರೆ ನಂಗೆ DM ಮಾಡಿರಿ ಇನ್ಸ್ಟಾಗ್ರಾಮ್ದಾಗ, ಪ್ರಮೋಷನ್ ಮಾಡಮಂತ. ಕಡಿಮೆ ರೇಟ್ನಾಗ ಮಾಡ್ತೀನಿ ನಾನೇನೆ. ಮಾಡಿದ್ಮ್ಯಾಗ ತೊಗೋಬೇಕೊಂದು. ಈಗೇನು ಇದೆಲ್ಲ ವೇಸ್ಟ್ ಐತಿ, ಸುಮ್ಮನೆ ಇಟ್ಟೀನಿ. ಯಾವುದಾದ್ರು ವೀಡಿಯೋ ಶೂಟಿಗೆ ಹಿಂಗೆ ಮೈಕ್ ಗತ್ಲೆ ಬರ್ತಂತ ಇಟ್ಟೀನಿ ಅಷ್ಟೇ, ಮತ್ತೇನಿಲ್ಲ. ಇವತ್ತೇನು ಫುಲ್ ಹೋಮ್ ಟೂರ್ ಗತ್ಲೆ ಆಗತ್ತೆ ಬಿಟ್ಟದ ಇದು ಬ್ಲಾಗ್. ಸೊ ಗೈಸ್, ಇಲ್ಲೊಂದು ತೆಗ್ಗೈತಿ, ನಿಮ್ಗೆ ತೋರಿಸ್ತೀನಿ. ಈಗ ಅಲ್ಲಿ ಕಾಣಿಸತ್ತಿರ್ಬೋದು ನಿಮ್ಗೆ ಆ ತೆಗ್ಗ. ಆ ತೆಗ್ನಾಗ ಏನಪ್ಪ ಅಂದ್ರೆ ನಾಯಿ ಮರಿಗಳವ ತಗೋಬೇಕಂತ ನಂದು ಪ್ಲ್ಯಾನ್. ಇನ್ನೂ ಎಂತೆಂಥವ ನೋಡಿಲ್ಲ ನಾಯಿ ಮರಿಗಳು. ಯಾವ್ದಾರು ಚಲೋ ಇತ್ತಂದ್ರೆ ಒಂದು ನಾಯಿ ಮರಿ ತೊಗೋಬೇಕು, ತೊಗೊಂಡು ಸಾಕ್ಬೇಕಂತ ಪ್ಲ್ಯಾನ್ ಐತಿ.
ನೋಡಮ್, ಸ್ವಲ್ಪ ಮಸ್ತ್ ಇರೋದೇ ತಗೊಂಬ, ನಾಯಿ ಮರಿ ತೊಗೊಂಡ್ರು. ಗೈಸ್, ನಿಮ್ಗೆ ಆಮೇಲೆ ಸಿಗ್ತೀನಿ. ಫೋನಲ್ಲಿ ಚಾರ್ಜ್ ಇಲ್ಲ, ಬ್ಲಾಗ್ ಮಾಡ್ಬೋದಿತ್ತು ಅಂದ್ರೂ ಕೂಡ ಚಾರ್ಜ್ ಇಲ್ಲ, ಬರೀ 10% ಅಷ್ಟೇ ಐತಿ. ಹಂಗಾಗಿ ಇವಾಗ ಚಾರ್ಜ್ ಹಾಕ್ತೀನಿ, ಫ್ರೆಶ್ ಅಪ್ ಗಿಶಪ್ ಆಗಿಬಿಟ್ಟು ಆಮೇಲೆ ಬ್ಲಾಗ್ ಮಾಡ್ತೀನಿ. Okay friends, bye.
A few moments later. A few inches later. 2 hours later.
Guys, fresh up ಆಗಿ ನಾಷ್ಟಕ್ಕೆ ಏನಪ್ಪ ಅಂದ್ರೆ ಚಿತ್ರಾನ್ನ ಇತ್ತು. ಇವಾಗ ಚಿತ್ರಾನ್ನ ತಿಂದಿಗೆಸಿನ ಮುಂದೆ ಏನು ಮಾಡ್ಬೇಕಂತ ನೋಡಂಬರ್ರಿ. ಗೈಸ್, ಮಿನಿ ಬ್ಲಾಗ್ನಾಗ ಹೆಂಗಾಗಿದೆ ಅಂದ್ರೆ ಬರೀ ಒಂದು ಎರಡು ಮೂರು ಬ್ಲಾಗ್ನ ಬರೀ ಪಟ ಆರ್ಸೋದು ಪಟ ಆರ್ಸೋದು ಇದೇ ಹಾಕಿನಿ, ಮತ್ತು ಬೇರೆ ಏನು ಹಾಕಿಲ್ಲ. ಬೇಜಾರು ಮಾಡ್ಕೊಬೇಡ್ರಿ. ಇವಾಗ ನಮ್ಮ ಸರ್ ರೂಮಿಗೆ ಬಂದ್ವಿ. ಪಟದ ಸೂತ್ರ ಹಾಕ್ಸ್ಕೊಂಡು ಮತ್ತೆ ಇವತ್ತು ಟ್ರೈ ಮಾಡೋದು ಆರ್ಸಕ್ಕೆ. ನೋಡಂಬರ್ರಿ, ಇವತ್ತು ಆರುತ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇದು ತಂದೀವಿ ಪಟ ಮಾತ್ರ.
ಹ್ಞೂ, ಮಾಡಿ ಬಂದಿರಿ.
ಡಂಬಲ್ ಎಸವ್ ನೋಡ್ರಿ. ಇವು 10 ಕೆಜಿ ಇದ್ದಿದ್ದು ಒಂದು, ಇನ್ನೊಂದಿತ್ತು ಎಲ್ಲೋ ಗೊತ್ತಿಲ್ಲ. ಇವು 5-5 ಕೆಜಿ ಎರಡವ. ಎತ್ತಕ್ಕೆ ಟ್ರೈ ಮಾಡಮ್ರಿ ಹಿಂದಡಿ. ಇಲ್ಲಿ ನೋಡ್ರಿ, ನಮ್ಮ ಫ್ರೆಂಡ್ ಪೂಜೆ ಮಾಡೋದನೀಗ. ಮಲೆ ಹಂಗ ನೋಡ್ರಿ, ಸೌಂತಿಕಾಯಿ ಹಾಕಿ ತಿನ್ನಲ್ಲೇ ಆಗೈತೆ ಅದಿದ್ರೆ. ಇವಾಗ ನಾವು ಬಂದೀವಿ ನಮ್ಮ ಸರ್ ರೂಮ್ಯಾಗ. ಇವಾಗ ಪಟ ಆರಿಸ್ಬೇಕು, ಪಟ ಆರ್ಸಂಬರ್ರಿ. Let's go. ಅವ್ನು ನೋಡ್ರಿ ಹೆಂಗೆ ಹೊಡೆ ಉಂಟು.
ಕೊಡ್ತಾನ.
ಸೊ ಗಾಯ್ಸ್, ಇಲ್ಲಿಂದ ದಾರ ಸಪ್ಲೈ ಆಗತ್ತ. ಇವಾಗ ಪಟ ಆರ್ಸತ್ತನ. ಪಟ ಎಲ್ಲಿ ಹೋಗ್ಯದ ಅಂದ್ರೆ ಝೂಮ್ ಆಗ್ತೀನಿ ನೋಡ್ರಿ, ಕಾಣಿಸತ್ತಿರ್ಬೋದು ಮೋಸ್ಟ್ಲಿ ನಿಮ್ಗೆ. ಅಲ್ಲಿ ಹೋಗ್ಯದ ಅದು ಪಟ. ಹಾಂ, ಈಗ ಕಾಣಿಸತ್ತ. ಗಾಯ್ಸ್, ದಾರನೇ ಬಿಟ್ಬಿಟ್ಟಿದ್ವಿ ಪಟದ. ನೋಡಮ್ ಬರ್ರಿ ಅಲ್ಲಿ ಎಲ್ಲ.
ಸುರಂಗ ಹೊಡ್ಯಾಕ ಕುಂತದ.
ಅಲ್ಲಿ ಹೈಸ್ಕೂಲ್ ತಲ್ಲಿ ಹೋಗಿಲ್ಲ ಅದು. ಸೊ ಗಾಯ್ಸ್, ಅಲ್ಲಿಂದ ಇಲ್ಲಿಗೆ ಬಂದೀವಿ. ಈಗ ಇಲ್ಲಿ ಸಿಕ್ಕದೇವ ಜಗತ್ತನ. ಅಲ್ಲಿ ಆ ಕಡೆ ಹೋಗ್ಯದ ಮ್ಯಾಗದ. ನೋಡಮ್ ಬರ್ರಿ, ಸಿಗುತ್ತೆ ಅಲ್ಲಿ.